ರಾಕ್ಷಸರು ಅಂತ ಅಂದಾಗ ದೈತ್ಯರು, ದಾನವರು ಅಂತೆಲ್ಲ ಬೇರೆ ಬೇರೆ ವಿಭಾಗಗಳಿವೆ ಅದರಲ್ಲಿ. ಅವರೆಲ್ಲ ದೇವತೆಗಳ ವಿಷ್ಣು ಕೊಲ್ತಾ ಇದ್ದ, ಶಿವ ಕೊಂದ ಕಥೆ ಇದೆ, ಗಣೇಶ ಕೊಂದ ಕಥೆ ಇದೆ, ಹೀಗೆ ದೇವಿ ಎಲ್ಲ ರಾಜಮನೆತನಗಳಲ್ಲೂ ಯಾರೋ ರಾಕ್ಷಸರಿದ್ರು ಅನ್ನುವಷ್ಟು ವ್ಯಾಪಕವಾಗಿದ್ದು ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್.
ಆಗ ಏನಾಯಿತು ಅಂದರೆ ಅವರ ಸಂಹಾರಕ್ಕೆ,
ನಮಸ್ಕಾರ ವೀಕ್ಷಕರೇ, ಮಹಾಭಾರತ ಸರಣಿ ಮೂರಕ್ಕೆ ಸ್ವಾಗತ. ಕೃಷ್ಣ ಒಬ್ಬ ದೇವಮಾನವ ಅಥವಾ ದೇವರ ಸ್ವರೂಪ ಅಂತ ಇದ್ದೋನು ದೇವಲೋಕವನ್ನ ಬಿಟ್ಟು ಭೂಲೋಕಕ್ಕೆ ಬಂದದ್ದು ಕುರುಕ್ಷೇತ್ರ ನಡೆಸ್ಲಿಕ್ಕೋಸ್ಕರನ, ಈ ಮಹಾಭಾರತವನ್ನು ಆಗ್ಬೇಕು ಅನ್ನೋ ಉದ್ದೇಶ ಮೊದಲೇ ಇತ್ತ ಹೇಗೆ ಅನ್ನೋದು?
ಹಾ ಹೌದು, ಕುರುಕ್ಷೇತ್ರ ಅನ್ನೋದು ಈ ಯುದ್ಧ ಅಂತ ಇದೆಯಲ್ಲ, ಆ ಯುದ್ಧ ಪೂರ್ವ ನಿರ್ಧಾರಿತವಾ ಅಂತ.
ಹ್ಮ್ ಹ್ಮ್ ಹಾ
ಕುರುಕ್ಷೇತ್ರದಲ್ಲಿ ನಡೀತಲ್ಲ ಹದಿನೆಂಟು ದಿವಸ, ಆ ಆ ದಿ ಆ ದಿನಗಳಂದು ಅಲ್ಲಿ ಆ ಜಾಗ ಅನ್ನೋದೇನೋ ಪೂರ್ವ ನಿರ್ಧಾರಿತ ಅಲ್ಲ. ಆದರೆ ಈ ತರಹದ್ದೊಂದು ಯುದ್ಧ ನಡಿಬೇಕು ಅನ್ನೋದು ಪೂರ್ವ ನಿರ್ಧಾರಿತವಾಗಿತ್ತು ಅನ್ನೋದು ಗೊತ್ತಾಗತ್ತೆ.
ಹ್ಮ್
ಹಾಗಂದ್ರೆ ಏನು ಅಂತ ಕೇಳಿದರೆ, ಈಗ ಈ ನಾಲ್ಕು ಯುಗಗಳಿವೆಯಲ್ಲ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಹೇಳ್ತೀವಲ್ಲ, ಕೃತಯುಗವನ್ನು ಸತ್ಯಯುಗ ಅಂತಲೂ ಕರೀತಾರೆ.
ದ್ವಾಪರ, ಕಲಿಯುಗ. ಹ್ಮ್
ಈ ಯುಗಗಳಲ್ಲಿ ಕೃತಯುಗಗಳಲ್ಲಿ ಕೃತಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ರಾಕ್ಷಸರು ಇದ್ದರು. ಆ ಈ ರಾಕ್ಷಸರಿಗೂ ದೇವತೆಗಳಿಗೂ ಯಾವಾಗಲೂ ಒಂದು ಯುದ್ಧ ನಡೀತಾ ಇರ್ತಿತ್ತು. ಆ ಹಲವು ರಾಕ್ಷಸರು ಲೋಕ ಕಂಟಕರಾಗಿರ್ತಾ ಇದ್ರು. ಎಲ್ಲ ರಾಕ್ಷಸರು ಹಾಗೆ ಅಂತ ಅಲ್ಲ, ರಾಕ್ಷಸರೆಲ್ಲ ದುಷ್ಟರು, ರಾಕ್ಷಸರೆಲ್ಲ ಕೆಟ್ಟವರು ಅಂತ ಅಲ್ಲ.
ಹ್ಮ್
ರಾಕ್ಷಸರು ಅಂತ ಅಂದಾಗ ಆ ದೈತ್ಯರು, ದಾನವರು ಅಂತೆಲ್ಲ ಬೇರೆ ಬೇರೆ ವಿಭಾಗಗಳಿವೆ ಅದರಲ್ಲಿ. ಅವರೆಲ್ಲ ದೇವತೆಗಳ ಸಹೋದರರೇ. ಕಶ್ಯಪ ಮಹರ್ಷಿಗೆ ಅದಿತಿಯಲ್ಲಿ ಹುಟ್ಟಿದವರು ದೇವತೆಗಳು, ದಿತಿಯಲ್ಲಿ ಹುಟ್ಟಿದವರು ದೈತ್ಯರು, ಧನುವಿನಲ್ಲಿ ಹುಟ್ಟಿದವರು ದಾನವರು, ಹೀಗೆ ಅವರೆಲ್ಲ ಸಹೋದರರೇ.
ಹ್ಮ್
ಆದರೆ ಒಂದಿಷ್ಟು ರಾಕ್ಷಸರು ಶಕ್ತಿಶಾಲಿಗಳಾಗಿ ವರ ಪಡೆದು ಲೋಕಕಂಟಕರಾಗೋದಕ್ಕೆ ಹೊರಟಾಗ ಅವರನ್ನ ಸಂಹಾರ ಮಾಡುವ ಒಂದು ಪ್ರಕ್ರಿಯೆ ಅನ್ನೋದು ಆಯಾಯ ಕಾಲದಲ್ಲಿ ನಡೀತಾ ಇತ್ತು. ಹೆಚ್ಚಾಗಿ ಭಗವಂತನೇ ಅವತಾರ ತಾಳಿಯೋ ಅಥವಾ ಅವನೇ ಹಾಗೇ ಬಂದು ಅವರನ್ನ ಕೊಲ್ತಾ ಇದ್ದ.
ಹ್ಮ್
ವಿಷ್ಣು ಕೊಲ್ತಾ ಇದ್ದ, ಶಿವ ಕೊಂದ ಕಥೆ ಇದೆ, ಗಣೇಶ ಕೊಂದ ಕಥೆ ಇದೆ, ಹೀಗೆ ದೇವಿ ಕೊಂದ ಕಥೆ ಇದೆ ರಾಕ್ಷಸರನ್ನ. ಹೀಗೆ ದುಷ್ಟರ ಉಪಟಳವನ್ನು ನಿವಾರಿಸೋದಕ್ಕೆ ಅವರು ಅವರನ್ನ ಕೊಲ್ತಾ ಇದ್ರಲ್ಲ. ಮುಂದೆ ದ್ವಾಪರ ಯುಗ ಅಂತ ಬರುವಾಗ ಈ ರಾಕ್ಷಸರುಗಳೊಂದು ಯೋಚಿಸಿದ್ರಂತೆ, ನಾವು ಮತ್ತೆ ರಾಕ್ಷಸರಾಗಿಯೇ ಹುಟ್ಟಿದರೆ ನೇರವಾಗಿ ನಮ್ಮನ್ನ ಸಂಹಾರ ಮಾಡಿಬಿಡ್ತಾರೆ, ಹಾಗಾಗಿ ನಾವು ಮನುಷ್ಯರಾಗಿ ಹುಟ್ಟಬೇಕು ಅಂತ. ಮನುಷ್ಯರಾಗಿ ಎಲ್ಲಿ ಹುಟ್ಟಬೇಕು ಅಂದರೆ ಕ್ಷತ್ರಿಯರ ಮನೆಗಳಲ್ಲಿ ಹುಟ್ಟಿ ನಾವು ರಾಜ್ಯಗಳನ್ನು ಆಳಬೇಕು ಅಂತ ಒಂದು ಒಂದು ತಂತ್ರ ಹೂಡಿದ್ರಂತೆ ಅವರು. ಒಂದು ಕುತಂತ್ರ, ಒಂದು ತಂತ್ರ ಹೂಡಿದ್ರು. ದ್ವಾಪರ ಯು ದ್ವಾಪರದಲ್ಲೂ ರಾಕ್ಷಸರಿದ್ರು, ಬೇಕಷ್ಟು ರಾಕ್ಷಸರು ಸಿಗ್ತಾರೆ.
ಹ್ಮ್
ಬಕಾಸುರ ಅಂತ ಪ್ರಸಿದ್ಧ ರಾಕ್ಷಸ ಇದ್ದಾನೆ, ಕಿರ್ಮೀರ, ಅಲಂಬುಸ, ಘಟೋತ್ಕಚ, ಹಿಡಿಂಬ, ಬೇಕಷ್ಟು ರಾಕ್ಷಸರು ಅಲ್ಲೂ ಸಿ ಇದ್ದಾರೆ.
ಹೌದು ಹೌದು.
ಆದರೆ ಇವರುಗಳು ರಾಕ್ಷಸರಾಗಿ ಬರಲೇ ಇಲ್ಲ. ರಾಜರ ಮನೆಗಳಲ್ಲಿ, ಪ್ರತಿಷ್ಠಿತವಾದ ರಾಜವಂಶಗಳಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳಾಗಿ ಹುಟ್ಟಿಕೊಂಡು ಬಂದರು. ಹಾಗೆ ಹುಟ್ಟಿಕೊಂಡು ಬಂದು ಗೊತ್ತಾಗದಂತೆ ರಾಕ್ಷಸರು ಏನು ಮಾಡ್ತಾ ಇದ್ರು ಅದನ್ನು ಮಾಡೋದಕ್ಕೆ ಆರಂಭ ಮಾಡಿದ್ರು ಅವರು ಅಂತ. ಹಾಗೆ ಹುಟ್ಟಿ ಬಂದವರಲ್ಲಿ ಜರಾಸಂಧ ಇದ್ದ, ಕಂಸ ಇದ್ದ, ಅಸಂಖ್ಯ ಜನರಿದ್ದರು ಈ ಥರ. ಅಂದರೆ ಪ್ರಪಂಚದ ಆಗಿನ ಪ್ರಪಂಚದ ಎಲ್ಲ ರಾಜಮನೆತನಗಳಲ್ಲೂ ಯಾರೋ ರಾಕ್ಷಸರಿದ್ರು ಅನ್ನುವಷ್ಟು ವ್ಯಾಪಕವಾಗಿದ್ದು ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್.
ಆಗ ಏನಾಯಿತು ಅಂದರೆ ಅವರ ಸಂಹಾರಕ್ಕೆ ದೇವತೆಗಳು ಹುಟ್ಟಿ ಬರಬೇಕು ಅಂತ ಆಯಿತು. ಹಾಗೆ ದೇವತೆಗಳು ಎಲ್ಲಿ ಹುಟ್ಟಿ ಬಂದರು ಅಂತ ಅಂದರೆ ಮತ್ತೆ ಅವರು ರಾಜಕುಮಾರರಾಗೇ ಹೆಚ್ಚಾಗಿ ಹುಟ್ಟಿ ಬಂದರು. ಅದಕ್ಕಾಗಿ ಅದರ ಮುಂಚೂಣಿಯಲ್ಲಿ ಕೃಷ್ಣ ಹುಟ್ಟು ಬಂದ ಯಾದವರಲ್ಲಿ,
ಹ್ಮ್.
PANDAVARU ಹುಟ್ಟಿ ಬಂದರು, ಅಭಿಮನ್ಯು ಇತ್ಯಾದಿಗಳು ಹುಟ್ಟಿ ಬಂದರು, ಭೀಷ್ಮ ಹುಟ್ಟಿ ಬಂದ, ಅವನು ದೇವತೆನೇ ಆಗಿದ್ದವನು, ದ್ರೋಣರು ದ್ರೋಣರು ಬೃಹಸ್ಪತಿ, ಹೀಗೆ ಹುಟ್ಟಿ ಬಂದವರು, ದುರ್ಯೋಧನ ಶಕುನಿ, ಅದರಲ್ಲಿ ಅವರಿಬ್ಬರು ಒಬ್ಬ ಕಲಿಪುರುಷನ ಅಂಶ ಆದರೆ ಒಬ್ಬ ದ್ವಾಪರ ಪುರುಷನ ಅಂಶ, ಅಂದರೆ ಆ ಯುಗದ ಒಬ್ಬ ಪುರುಷ ಅಂತ ಇರ್ತಾನಲ್ಲ, ಯುಗಲಕ್ಷಣ ಹೊತ್ತು ಬಂದವರು.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೀಗೆ ಎಲ್ಲ ಕಡೆಯಲ್ಲೂ ಈ ದೇವತೆಗಳು ಹುಟ್ಟು ಬಂದರು. ಹಾಗಾಗಿ ಏನಾಯಿತು ಅಂದರೆ ಒಂದೇ ಮನೆಯಲ್ಲಿ ಹುಟ್ಟಿದ ರಾಕ್ಷಸರು ಇದ್ದರು, ಒಂದೇ ಮನೆಯಲ್ಲಿ ಹುಟ್ಟಿದ ದೇವತೆಗಳು ಇದ್ದರು.
ದೇವತೆ.
ಹಾಗಾಗಿ ಈ ಈ ಕುರುಕ್ಷೇತ್ರ ಯುದ್ಧ ಅನ್ನೋದು ಆಗಬೇಕು ಅನ್ನೋದು ಪೂರ್ವ ನಿರ್ಧಾರಿತವೇ. ಹೀಗೆ ಆಗಬೇಕಾ, ಇಲ್ಲೇ ಆಗಬೇಕಾ, ಈ ತರಹದಲ್ಲಿ ಆಗಬೇಕಾ ಅಂತ ಇರಲಿಲ್ಲ. ಆದರೆ ಹುಟ್ಟಿ ಬಂದ ದೇವತೆಗಳು ರಾಕ್ಷಸ ಸಂಹಾರಕ್ಕೆ ಕಾಯ್ತಾ ಇದ್ರು. ಇವರು ಹುಟ್ಟಿ ಬಂದಿದ್ದು ಗೊತ್ತಿದ್ದರಿಂದಾಗಿ ರಾಕ್ಷಸರು ಕೂಡ ಇವ್ರ ಮೇಲೆ ದ್ವೇಷ ಸಾಧಿಸ್ತಾ ಇದ್ರು.
ಹ್ಮ್.
ಅದೆಲ್ಲ ಸೇರಿ ಕುರುಕ್ಷೇತ್ರ ಅಂತ ಬಂದಾಗ ಅಲ್ಲಿ ಎರಡೂ ಕಡೆಯವರು ಅಷ್ಟೂ ಜನ ಸೇರಿದರು. ಹಾಗಾಗಿ ಒಂದು ಮಹಾಯುದ್ಧ ಆಗಿ ಅಲ್ಲಿ ಎಲ್ಲರ ಸಂಹಾರ ಆಯಿತು.